ಮ್ಯಾಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ. ನೀವು?
ಮೊದಲನೇದಾಗಿ happy women's day.
Thank you.
ಇದೊಂದು ಚಿತ್ರ ನೋಡಿದಾಗ ನನಗೆ ತುಂಬಾ ಖುಷಿಯಾಗಿದ್ದೇನೆಂದ್ರೆ ಡೈರೆಕ್ಟ್ರು ಕಂಪ್ಲೀಟ್ ಆಗಿ ಪ್ರೇಕ್ಷಕರ ಮೆದುಳಿಗೆ ಕೈ ಹಾಕ್ಬಿಟ್ಟಿದ್ದಾರೆ. ಸೊ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ತುಂಬಾ ಖುಷಿ ಆಗುತ್ತೆ. ನಾನು ಇವತ್ತೇ ಫಸ್ಟ್ ಟೈಮ್ ಪೂರ್ತಿ ಫಿಲ್ಮ್ ನೋಡಿದ್ದು. ಅಂಡ್ ನಾನು ಈ ಸಿನಿಮಾದಲ್ಲಿ ಇದ್ರೂ I can easily say I loved it. ನನಗೆ ತುಂಬಾ ಖುಷಿ ಆಯ್ತು. ಈ ಎಕ್ಸಿಕ್ಯೂಷನ್ ಹಿಂಗಿರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಕಥೆಯಾಗಿ ಅಷ್ಟು ಟ್ರಿಕಿ ಸ್ಕ್ರೀನ್ ಪ್ಲೇ ಇಟ್ಕೊಂಡು ಶ್ರೀನಿಧಿ ಅವರು ಅಮೇಸಿಂಗ್ ಆಗಿ ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು. We can easily ಏನೋ ಎದೆ ತಟ್ಕೊಂಡು ಹೇಳ್ಬೋದು, it is one of a kind. And ಈ ಥರ cinema, ಈ ಥರದ ಪ್ರಯತ್ನ ಮಾಡೋಕ್ಕೆ ಆ್ಯಕ್ಚುಲಿ ಫಸ್ಟ್ ಫಿಲ್ಮಲ್ಲಿ ಧೈರ್ಯ ಬೇಕು. ಅದನ್ನು ಶ್ರೀನಿಧಿ ಅವರು ಅದು ಹೇಗೆ ಆ ಧೈರ್ಯ ತಗೊಂಡು ಮಾಡಿದ್ರೋ ಗೊತ್ತಿಲ್ಲ, ಬಟ್ ಸೂಪರ್. ನನ್ಗೆ ತುಂಬಾ ಇಷ್ಟ ಆಯ್ತು. I am so happy to be a part of this film.
ಹಿಂದೆ ಸಿಕ್ಕಿರುವಂತ ಪಾತ್ರಗಳು ಸಪ್ತ ಸಾಗರದ ಆಚೆಯಲ್ಲೂ ಕೂಡ ನೋಡಿದೀವಿ, ಬಟ್ ಈ ಪಾತ್ರ ತುಂಬಾ ಡಿಫ್ರೆಂಟ್ ಆಗಿದೆ ಅಗೇನ್.
Yes,
so ಇವಾಗ ಡೈರೆಕ್ಟರ್ ಬಂದು ಆ ಪಾತ್ರ ಹೀಗಿದೆ ಅಂತ ಹೇಳಿದಾಗ ಪ್ರಿಪ್ರೇಷನ್ ಎಲ್ಲ ಹೆಂಗಿತ್ತು ಅಂತ?
ಅಂದ್ರೆ ನಾನು I like it. ನಾನು ಈ ಹೋಲ್ ಕಥೆಯಾಗಿ ನೋಡಿದಾಗ ನನ್ಗೆ ಆ ಪಾತ್ರಕ್ಕಿಂತ ಕಥೆಯಾಗಿ ಜಾಸ್ತಿ ಕನೆಕ್ಟ್ ಆಗಿದ್ದು ಇಷ್ಟ ಆಗಿತ್ತು. ಸೊ ಕಥೆನೂ ಅಗೇನ್ it is ಏನೋ ಬೇರೆ ಟೈಮ್ ಝೋನಲ್ಲಿ ಇರುತ್ತೆ. ಆಗಿನ ಕಾಲದ ಹೆಣ್ಮಗಳು ಏನೋ ಅದು ಆ ಒಂದು challenges, but at the same time ಈ ಪೂರ್ತಿ ಕತೆಗೆ ಅವಳ ಕಾಂಟ್ರಿಬ್ಯೂಷನ್ ಏನಿದೆ ದೇವಕಿ ಅರಸ್ ಅನ್ನೋದು ನನಗೆ ತುಂಬಾ ಅದು ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು. ಅದಕ್ಕೆ ನಾನು ಒಪ್ಕೊಂಡಿದ್ದು ಕೂಡ. ಸೊ ಅದು yeah, I think it was worth it.
Chaitra ಅವರು ನಮ್ಗೆ ಸಿಂಗರ್ ಆಗೂ ಕಾಣಿಸ್ಕೊಂಡಿದ್ದಾರೆ, ಆಕ್ಟರ್ ಆಗು ಕಾಣಿಸ್ಕೊಂಡಿದ್ದಾರೆ. ಅದೆಲ್ಲ ನೋಡಿದಾಗ ನನ್ ಪರ್ಸನಲ್ ಆಗಿ ಕೇಳೋ ಕ್ವಶನ್ ಏನಂದ್ರೆ, ಇವಾಗ ಇದ್ರಲ್ಲಿ ಒಂದು ಗರ್ಭಿಣಿ ಪಾತ್ರನ ಮಾಡಿದೀರಾ, ಬಟ್ ಅದನ್ನ ಆ ಒಂದು ಫೀಲ್ ನ ಸ್ಕ್ರೀನ್ ಮೇಲೆ ತರಬೇಕಾದಾಗ ಅದ್ ಹೆಂಗೆ ಅಂತ ಆ ಕ್ಯಾರೆಕ್ಟರ್ ಅಲ್ಲಿ ಹೆಂಗ್ ಇನ್ವಾಲ್ವ್ ಆಗ್ತೀರಾ, ಅದ್ರ ಬಗ್ಗೆ ಹೆಂಗ್ ತಿಳ್ಕೊತೀರಾ ಅಂತ?
ಅಂದ್ರೆ ಇದಂತೂ ತುಂಬಾ ಕಷ್ಟ ಆಯ್ತು ಆಕ್ಚುಲಿ. ನಾನು ಹೆಂಗೆ ಡೆಲಿವರಿ ಆಗುತ್ತೆ ಅನ್ನೋದು ಎಕ್ಸ್ಪೀರಿಯನ್ಸ್ ಅಂತೂ ಮಾಡೋಕ್ಕಾಗಲ್ಲ, ಗೊತ್ತಿಲ್ಲ. ಸೊ ಅದಕ್ಕೆ ನಾನು ಎಷ್ಟು ಡೆಲಿವರಿ ವಿಡಿಯೋಸ್ ನೋಡಿದೀನಿ ನಾನು ಯೂಟ್ಯೂಬ್ ಅಲ್ಲಿ ಅಂದ್ರೆ ಸಾಕು, ಅಯ್ಯಯ್ಯೋ ಮಗು ಇರೋದು ಇಷ್ಟೊಂದು ಕಷ್ಟನಾ, ಸಾಕಪ್ಪ ಸಾಕು ಅಂತ ಅನ್ಸೋ ಅಷ್ಟು ವಿಡಿಯೋಸ್ ನೋಡಿದೀನಿ. ಸೊ I think ಅದರಿಂದ ಸ್ವಲ್ಪ ನಾನು ಜಾಸ್ತಿ ಎಲಿಮೆಂಟ್ಸ್ ತಗೊಂಡೆ ಅನ್ಸುತ್ತೆ ಎಷ್ಟೊಂದು ನೋಡೋದ್ರಿಂದ. But at the same time ಆ ಪೇನ್ ಎಲ್ಲಿಂದ ಏನ್ ಆಗ್ಬೋದು, I read ಏನೇನ್ ಕಾಂಟ್ರಾಕ್ಷನ್ಸ್ ಆಗ್ತಿದೆ ಒಳಗಡೆ ಅಂತ. ಸೊ ಅದೆಲ್ಲ ಒಳಗಡೆ ಅಷ್ಟೊಂದು ಪೇನ್ ಆಗ್ತಿರ್ಬೇಕಾದ್ರೆ ಮುಖದ ಮೇಲೆ ಏನ್ ಪ್ರಾಬಬ್ಲಿ ತೋರಿಸ್ಬೋದು ಅನ್ನೋದು ಒಂದು ನಾನು ಆಕ್ಚುಲಿ ಅದು ಗೆಸ್ ವರ್ಕು. ನನಗೆ ನಿಜವಾಗ್ಲೂ ಒಂದ್ ತಾಯಿದು ಪೇನ್ ಅರ್ಥ ಆಗೋಕೆ ಚಾನ್ಸೇ ಇಲ್ಲ. ಸೊ ಗೆಸ್ ಅಲ್ಲಿ ಮಾಡಿದ್ದೀನಿ, ಬಟ್ it looks nice. ನನ್ಗೆ ಅದು ತುಂಬಾ ಖುಷಿ ಆಯ್ತು. ಅಂಡ್ ಪೂರ್ತಿ ಸಿನಿಮಾಗೂ ಅದು ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋದು. ಯಾ,
ದೀಕ್ಷಿತ್ ಅವರು ಮತ್ತೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವ್ರ ಜೊತೆ ನಟಿಸಿದೀರಾ, ಹೆಂಗ್ ಅನ್ನಿಸ್ತು ಆ ಒಂದು ಎಕ್ಸ್ಪೀರಿಯನ್ಸ್?
ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಅವರಿಬ್ರು ಅಮೇಸಿಂಗ್ ಆಕ್ಟರ್ಸ್. ಈ ಸಿನಿಮಾದಲ್ಲಿ ನೀವು ಬಂದು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಅವ್ರ ಕೆಲಸನ ಅವ್ರು ಮಾಡಿದ್ದಾರೆ ಅಂತ. ಸೊ ನನಗೆ ಈ ಒಂದು ಚಿತ್ರದಲ್ಲಿ ಎಲ್ಲಾ ನಟರ ಜೊತೆ ಆಕ್ಟ್ ಮಾಡಕ್ ಸಿಕ್ಕಿದ್ದೆ ಒಂದು ಖುಷಿ, ಅಂಡ್ ಈ ಸಿನಿಮಾದಲ್ಲಿ ಭಾಗಿಯಾಗಿದ್ದೆ ಒಂದು ಖುಷಿ.
ಅಮ್ಮ ಕೂಡ ಸಿಂಗರು. ಅಮ್ಮನ ಸಿಂಗಿಂಗ್ ನೋಡಿನೇ ನೀವು ಬೆಳೆದಿದ್ದು, ಹಾಗಾಗಿ ನೀವು ಸಿಂಗಿಂಗ್ ಬಂದಿದ್ದು ಅಂತ ನನಗ್ ಗೊತ್ತು. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಅಮ್ಮನ ಬಗ್ಗೆ, ಹಾಗೆ ಆ ಒಂದು ಸಂಗೀತ ಕ್ಷೇತ್ರದ ಬಗ್ಗೆ?
ಅಂದ್ರೆ ಅಮ್ಮ ಪ್ರೊಫೆಷನಲ್ ಸಿಂಗರ್ ಅಲ್ಲ, ಬಟ್ ಅವ್ರು ಚೆನ್ನಾಗಿ ಹಾಡ್ತಾರೆ. ದೇವರ ನಾಮ, ಭಕ್ತಿ ಗೀತೆಗಳೆಲ್ಲ ಮನೇಲಿ ಹಾಡ್ತಾರೆ. ಸೊ ಅವರಲ್ಲಿ ಇದ್ದಿದ್ದ ಇಂಟ್ರೆಸ್ಟ್ ಇಂದಾನೆ ನನ್ನನ್ನು ಕ್ಲಾಸಸ್ಗೆಲ್ಲ ಸೇರಿಸಿ ನನ್ಗೆ ನನ್ನ ಇಂಟ್ರೆಸ್ಟ್ನ ಬೆಳೆಸಿದ್ರು. ಸೊ ಖುಷಿ ಆಗುತ್ತೆ. ಅಂಡ್ ಸಿಂಗಿಂಗ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಅದನ್ನ ಯಾವತ್ತು ಇವಾಗ ಅದು ಪ್ರೊಫೆಷನ್ ಆಗು ಜನ ಕೇಳ್ತಾರೆ ಹಾಡೋದಕ್ಕೆ, ಬಟ್ ಅದನ್ನ ಯಾವತ್ತೂ ನಾನು ಪ್ರೊಫೆಷನ್ ಆಗಿ ಅನ್ಸಲ್ಲ. It is very personal. Acting ನ ನಾನು ಪ್ರೊಫೆಷನ್ ಅಂತ ಹೇಳ್ತೀನಿ, singing is always with me ಅಂತ ಯಾವಾಗ ಹೇಳಕ್ ಇಷ್ಟಪಡ್ತೀನಿ. ಸೊ ಯಾ, ಖುಷಿ ಆಗುತ್ತೆ.
ರಾಜ್ ಬಿ ಶೆಟ್ಟಿ ಅವರು ಆ ಒಂದು ಚಿತ್ರದಲ್ಲಿ ಒಂದು ಸೋಜುಗಾದ ಅಂತ ಒಂದು ಸಾಂಗ್ ಹಾಡಿದ್ರಿ. ಮೊನ್ನೆ ರಿಲೀಸ್ ಆದಂತ ಶಾಕಾಹಾರಿ ಮೂವಿಲಿ ಸೋಲ್ ಆಫ್ ಶಾಕಾಹಾರಿ ಹಾಡಿದ್ರಿ.
ಎಸ್,
ಅದೆರಡು ಬಿಟ್ಟು ನಾವು ಒಂದ್ಸರಿ ಹಾಡ್ಬೋದಾ?
ಯಾವುದು?
ಸೋಜುಗಾದನು ಒಂದು ಹಾಡಿ, ಅದಾದ್ಮೇಲೆ soul of Shakahari.
ಯಾವ್ದಾದ್ರು ಒಂದ್ ಹಾಡ್ತೀನಿ ಈಗ ಕೆಳಗಡೆ.
Yeah, fine fine fine.
So ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದ.
Thank you so much. ಚಿತ್ರ ಅದ್ಭುತವಾಗಿ ಮೂಡಿ ಬಂದಿದೆ, ಹಾಗೆ ನಿಮ್ಮ ಆಕ್ಟಿಂಗ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನಷ್ಟು ಚಿತ್ರಗಳನ್ನ ಮಾಡಿ kannada ಪ್ರೇಕ್ಷಕರನ್ನ ರಂಜಿಸಿ ಅಂತ ಕೇಳ್ಕೊತೀನಿ.
Thank you, thank you so much.
Thank you Chaitra. kannada ಮಕ್ಕಳೆಲ್ಲ ಕೊನೆಯದಾಗ ಒಂದ್ ಮಾತು, ಮನೇಲಿ ಕುತ್ಕೊಂಡು ಕ್ಲಿಕ್ ಮಾಡಬೇಡಿ ಲಿಂಕ್, ಥಿಯೇಟ್ರಿಗೆ ಬಂದ್ ನೋಡಿ blink. All the best.